ಹಾಯ್ ಫ್ರೆಂಡ್ಸ್, ಗೃಹ ಪಾಕಶಾಲೆಗೆ ಎಲ್ಲರಿಗೂ ಸ್ವಾಗತ. ಇವತ್ತು ರಾಗಿ ಮತ್ತು ಸಿರಿಧಾನ್ಯಗಳನ್ನು ಬಳಸಿ ಒಂದು ಮಿಕ್ಸ್ ಮಿಲೆಟ್ ಪೌಡರ್ನ ಮಾಡ್ಕೊಳ್ತಾ ಇದ್ದೀನಿ. ಈ ಪೌಡರಿಂದ ನಾನು ರೊಟ್ಟಿಯನ್ನು ಮಾಡ್ತೀನಿ, ಮುದ್ದೆ ಮತ್ತು ದೋಸೆ ಎಲ್ಲದನ್ನು ಇದರಲ್ಲೇ ನಾನು ಮಾಡ್ತೀನಿ. ನಾನು ಇಲ್ಲಿ ಏನೇನು ಬಳಸಿದ್ದೀನಿ ಅಂತಂದರೆ ಕಿನೋವ ಬಳಸಿದ್ದೀನಿ, ಹಾಗೆ ರಾಗಿ ಬಳಸಿದ್ದೀನಿ, ಅರ್ಕ, ಸಜ್ಜೆ ಮತ್ತು ಕೊರಲು, ಊದಲು, ಬರಗು, ಸಾಮೆ ಮತ್ತು ನವಣೆ, ಈ ಇಷ್ಟು ಸಿರಿಧಾನ್ಯಗಳನ್ನು ನಾನು ಬಳಸ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಒಂದು ಸ್ವಲ್ಪ ಅಕ್ಕಿಯನ್ನು ಬಳಸ್ಕೊಂಡಿದ್ದೀನಿ. ನಾನು ಈ ಸಿರಿಧಾನ್ಯಗಳನ್ನು ಆನ್ಲೈನಲ್ಲಿ ತರಿಸ್ಕೊಂಡಿದ್ದೀನಿ. ನೀವು ಮಾರ್ಕೆಟಲ್ಲಿ ಅವೈಲಬಲ್ ಇದ್ದರೆ ನೀವು ತೊಗೋಬೋದು, ಹಾಗೆ ನಿಮಗಿಲ್ಲ ಅಂತಂದರೆ ನೀವು ಆನ್ಲೈನಲ್ಲಿ ಕೂಡ ತೊಗೋಬೋದು. ಈ ಎಲ್ಲ ಸಿರಿಧಾನ್ಯಗಳದ ಪ್ರತಿಯೊಂದು ಸಿರಿಧಾನ್ಯಗಳಲ್ಲಿ ಆದಷ್ಟು ಭಾಳಷ್ಟು ಆರೋಗ್ಯಕರವಾಗಿರುವಂಥ ಅಂಶಗಳನ್ನು ಹೊಂದಿದೆ. ಆದಷ್ಟು ನಾನು ಬೇಗ ಎಲ್ಲ ಸಿರಿಧಾನ್ಯಗಳದ ಆರೋಗ್ಯಕರವಾಗಿರುವಂಥ ಮತ್ತು ಅದಕ್ಕೆ ಅಂದರೆ ಹೆಲ್ತಿಗೆ ಎಷ್ಟು ಬೆನಿಫಿಟ್ಸ್ ಅನ್ನೋದನ್ನು ನಾನು ವಿಡಿಯೋಸ್ನ ಮಾಡಿ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಆದರೆ ಈ ಸಿರಿಧಾನ್ಯಗಳು, ಸಿರಿಧಾನ್ಯ ಅಂದರೆ ಇದರಲ್ಲಿ ಜೋಳನೂ ಬರುತ್ತೆ ಮತ್ತು ರಾಗಿನೂ ಬರುತ್ತೆ. ಆದರೆ ನಾನು ಜೋಳದ ಆಲ್ರೆಡಿ ನಾನು ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಜೋಳದ ಹಿಟ್ಟಿನ ಜೊತೆ ಸಿರಿಧಾನ್ಯಗಳನ್ನು ಮಿಕ್ಸ್ ಮಾಡಿ ಮಾಡ್ಕೊಂಡಿರುವಂಥದ್ದು ವಿಡಿಯೋ ಆಲ್ರೆಡಿ ಇದೆ. ಇವಾಗ ರಾಗಿ ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ ನಾನು. ರಾಗಿ ಇದನ್ನು ಮಾಲ್ಟ್ ಕೂಡ ಮಾಡ್ಕೊಂಡು ಕುಡಿಬೋದು, ಹಾಗೆ ಗಂಜಿ ಕೂಡ ಮಾಡಿಕೊಂಡು ಕುಡಿಬೋದು. ಇಲ್ಲಿ ನಾನು ಒಂದು ಕಾಲು ಕೆ ಜಿ ಕಾಲು ಕೆ ಜಿ ಅಷ್ಟೇ ಹಾಕ್ಕೊಂಡಿದ್ದೀನಿ. ಇದನ್ನು ಕ್ಲೀನಾಗಿ ವಾಶ್ ಮಾಡ್ಕೋಬೇಕು. ಮೊದಲಿಗೆ ತುಂಬ ಧೂಳ ಇರುತ್ತೆ, ವಾಶ್ ಮಾಡಿಕೊಂಡು ಬಿಸಿಲಿಗೆ ಒಂದು 3 ದಿನ ಬಿಸಿಲಿಗೆ ಆದಷ್ಟು ನೀಟಾಗಿ ಒಣಗಬೇಕು, ಅಲ್ಲಿವರೆಗೂ ಒಣಗಿಸ್ಕೋಬೇಕು. ಈ ಸಿರಿಧಾನ್ಯಗಳಲ್ಲಿ ಕ್ಯಾಲ್ಸಿಯಂ, ಪ್ರೋಟೀನ್ ಮತ್ತು ಕಬ್ಬಿನ ಅಂಶ, ಇತರ ಪ್ರಮುಖವಾಗಿರುವಂಥ ಆರೋಗ್ಯಕರವಾಗಿರುವಂಥ ಖನಿಜಗಳನ್ನು ತುಂಬಿರುವ ಈ ಧಾನ್ಯವು ದೇಹಕ್ಕೆ ಪ್ರಯೋಜನಕಾರಿಯಾಗಿರುತ್ತದೆ. ಇವುಗಳಲ್ಲಿ ಫೈಬರ್ ಸಮೃದ್ಧವಾಗಿದ್ದು ಹಾಗೆ ಕಡಿಮೆ ಕೊಬ್ಬನ್ನು ಹೊಂದಿದೆ. ಇದು ತೂಕ ಇಳಿಸಲು ಸಹಾಯ ಮಾಡುತ್ತದೆ. ಇದನ್ನು ಆರೋಗ್ಯಕರವಾಗಿರುವಂಥ ಧಾನ್ಯಗಳು ಎಂದು ಕರೆಯುತ್ತಾರೆ. ಇದನ್ನು ಜನರು ಪರಿಪೂರ್ಣವಾಗಿ ಆಹಾರದಲ್ಲಿ ಸೇವನೆ ಮಾಡಿದರೆ ಆರೋಗ್ಯವಾಗಿರುತ್ತಾರೆ ಹಾಗೂ ಪೌಷ್ಟಿಕವಾಗಿ ಇರ್ತಾರೆ ಅಂತ ಹೇಳ್ಬೋದು. ಈ ಆರೋಗ್ಯಕರ ಪೌಷ್ಟಿಕ ಧಾನ್ಯಗಳನ್ನು ನಿಯಮಿತವಾಗಿ ಸೇವನೆ ಮಾಡುವುದರಿಂದ ನಮ್ಮ ಆರೋಗ್ಯದಲ್ಲಿ ಆದಷ್ಟು ಬದಲಾವಣೆಗಳನ್ನು ಕಾಣಬಹುದು ಎಂದು ಹೇಳ್ಬೋದು. ನಾನಿಲ್ಲಿ ಒಂದು 3 ದಿನ ರಾಗಿ ಮತ್ತು ಎಲ್ಲದನ್ನೂ ಕ್ಲೀನಾಗಿ ವಾಶ್ ಮಾಡಿಕೊಂಡು ಒಣಗಿಸ್ಕೊಂಡಿದ್ದೀನಿ. ಇದನ್ನು ಇವಾಗ ಬೀಸ್ಕೋಬೇಕು, ಅಂದರೆ ಮಿಲ್ಲಿಗೆ ಕಳಿಸ್ಕೊಂಡು ಬೀಸ್ಕೊಳ್ತಾ ಇದ್ದೀನಿ.
ರಾಗಿ ಒಂದು 5 kg ಹಾಕ್ಕೊಂಡಿದ್ದೀನಿ. ಹಾಗೆ ಎಲ್ಲ ಸಿರಿಧಾನ್ಯಗಳು ಕಾಲು ಕೆ ಜಿ ಕಾಲು ಕೆ ಜಿ ಅಂದರೆ 250 ಗ್ರಾಮ್ ಹಾಕ್ಕೊಂಡಿದ್ದೀನಿ ನಾನು. 6 ಥರದ ಸಿರಿಧಾನ್ಯಗಳಲ್ಲಿ ಎಲ್ಲವೂ ಕಾಲು ಕೆ ಜಿ ಹಾಕ್ಕೊಂಡಿದ್ದೀನಿ. ಹಾಗೆ 5 kg ರಾಗಿಯನ್ನು ಹಾಕ್ಕೊಂಡಿದ್ದೀನಿ. ಈ ರಾಗಿ ನಾನು ಅನ್ಪಾಲಿಶ್ಡ್ ಮಾಡಿಸಿರೋದು, ಅದಕ್ಕೆ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ನೀವು ಫುಲ್ ಪಾಲಿಷ್ ಮಾಡಿಸಿದರೆ ಸ್ವಲ್ಪ ಕಪ್ಪದಾಗಿ ಕಾಣಿಸುತ್ತೆ, ಬ್ರೌನಿಶ್ ಆಗಿ ಕಾಣಿಸುತ್ತೆ. ಇದು ಅಷ್ಟು ಕಾಣಿಸ್ತಾ ಇಲ್ಲ, ಯಾಕಂದರೆ ನಾನು ಇದನ್ನು ಅನ್ಪಾಲಿಷ್ ಮಾಡಿಸಿದ್ದೀನಿ, ಅಂದರೆ ಪಾಲಿಶ್ಡನ್ನು ಮಾಡಿಸಿಲ್ಲ. ಅದಕ್ಕೆ ನಾನು ಒಂದು 3/4 kg ಅಕ್ಕಿಯನ್ನು ಹಾಕ್ಕೊಂಡು ಎಲ್ಲದೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಡೈಲಿ ಈ ರೀತಿ ಒಂದು 2 ರೊಟ್ಟೆ ಊಟ ಮಾಡಿದರೆ ಓಕೆ, ಅಥವಾ ಮುದ್ದೆ ಕೂಡ ಮಾಡ್ಕೋಬೋದು. ಬೀಸ್ಕೊಂಡು ನಾನಿಲ್ಲಿ ಯಾವಾಗಲೂ ರೊಟ್ಟೆ ಮಾಡ್ತೀನಿ. ರೊಟ್ಟಿನ ಯಾವ ರೀತಿಯಾಗಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ನಾನು ಮೊದಲಿಗೆ 1 ಕಪ್ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನೀರಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಪರವಾಗಿಲ್ಲ. ನಾನಿಲ್ಲಿ ಒಂಚೂರು ಯಾವಾಗಲೂ ರೊಟ್ಟಿ ಮಾಡಬೇಕಿದ್ರೆ ಉಪ್ಪು ಹಾಕ್ತೀನಿ. ಉಪ್ಪು ಹಾಕಿಬಿಟ್ಟು ಸ್ವಲ್ಪ ಬೆಚ್ಚಗಾಗಬೇಕು ಅಷ್ಟೇ, ತುಂಬ ಜಾಸ್ತಿ ಅಲ್ಲ. ನೀವು ಹಸಿ ನೀರಿಗೆ ಕಲಸಿದ್ರೂ ಓಕೆ, ತಣ್ಣಗಿರುವಂಥ ನೀರಿಗೆ ಕಲಸಿದ್ರೂ ಓಕೆ. ಹಾಗೆ ಸ್ವಲ್ಪ ಉಗುರು ಬೆಚ್ಚಗಾದ ನಂತರ ಹಾಕಿದರೂ ಕೂಡ ಓಕೆ, ಪರವಾಗಿಲ್ಲ. ನಾನು ಇಲ್ಲಿ 1 ಕಪ್ಪು ಹಿಟ್ಟನ್ನು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಗಂಟಿಲ್ಲದೆ ಇರೋ ರೀತಿಯಲ್ಲಿ ಕುದಿಸ್ಕೋಬೇಕಾಗುತ್ತೆ. ಇದನ್ನು ಕುದಿಸ್ಕೊಂಡು ನೀವು ಜೋಳದ ಹಿಟ್ಟಿನ ಜಿಗಿಟು ಮಾಡ್ತೀರಲ್ವ, ಸೊ ಅದೇ ರೀತಿ ಮುದ್ದೆಗೆ ನೀವು ಯಾವ ರೀತಿ ಮಾಡ್ತೀರಲ್ವ, ಸೊ ಆ ರೀತಿಯಾಗಿ ಮಾಡ್ಕೋಬೇಕಾಗುತ್ತೆ ರೊಟ್ಟಿ ಮಾಡಲಿಕ್ಕೆ. ಮುದ್ದೆನ ನಾನಿಲ್ಲಿ ಮಾಡಿ ವಿಡಿಯೋ ಮಾಡಿ ತೋರಿಸಿಲ್ಲ, ಮಾಡಿದ್ದೀನಿ ಆದರೆ ವಿಡಿಯೋ ಮಾಡ್ಕೊಂಡಿಲ್ಲ ಅಷ್ಟೇ. ನೀವು ಮನೆಯಲ್ಲೇ ಮುದ್ದೆ ಮಾಡ್ಲಿಕ್ಕೆ ಬರೋರು ಮಾಡ್ಕೋಬೋದು. ನನಗೆ ಅಷ್ಟು ನೀಟಾಗಿ ಮುದ್ದೆ ಮಾಡ್ಲಿಕ್ಕೆ ಬರೋದಿಲ್ಲ, ಅದಕ್ಕೋಸ್ಕರ ನಾನು ವಿಡಿಯೋಸ್ದಲ್ಲೆಲ್ಲ ತೋರ್ಸೋಕ್ಕೋಗಿಲ್ಲ. ನೀವು ಮನೆಯಲ್ಲೇ ಈಸಿಯಾಗಿ ಮುದ್ದೆ ಮಾಡ್ಕೊಳ್ತೀನಿ ಅಂದರೆ ಇದೇ ಹಿಟ್ಟಲ್ಲಿ ನೀವು ಮುದ್ದೆಯನ್ನು ಮಾಡ್ಕೊಬೋದು. ಮಾಡಿಕೊಂಡು ಇದು ಗಟ್ಟಿ ಆಗೋವರೆಗೂ ಕುದಿಸ್ಕೋಬೇಕು. ಆದರೆ ಕೈ ಬಿಡದೇ ಕಲಿಸ್ಕೊಳ್ತಾನೆ ಇರಿ, ಮಿಕ್ಸ್ ಮಾಡ್ತಾನೆ ಇರಿ. ಯಾಕಂದರೆ ಇಲ್ಲಾಂದರೆ ಗಂಟಾಗೋ ಚಾನ್ಸಸ್ ಇರುತ್ತೆ. ಗಂಟಾದರೆ ರೊಟ್ಟಿ ಅಷ್ಟು ನೀಟಾಗಿ ಬರೋದಿಲ್ಲ. ಅದಕ್ಕೋಸ್ಕರ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಗಟ್ಟಿ ಆಗೋವರೆಗೂ ಇದನ್ನು ಮಿಕ್ಸ್ ಮಾಡ್ತಾನೇ ಇರಬೇಕು. ಇದನ್ನು ತಿಂದರೆ ನಿಮಗೆ ಹೀಟ್ ಅಂತ ಅನಿಸುತ್ತೆ, ಅಥವಾ ತುಂಬ ಜಾಸ್ತಿ ಫೈಬರ್ ಇರೋದ್ರಿಂದ ನಿಮಗೇನಾದರೂ ಸ್ವಲ್ಪ ಆರೋಗ್ಯದಲ್ಲಿ ಸಮಸ್ಯೆ ಅಂತ ಅನಿಸಿದರೆ ನೀವು ಇದ್ರ ಜೊತೆ ಸ್ವಲ್ಪ ಜೀರಿಗೆ ಮತ್ತು ಅಜ್ವೈನ್ ಮತ್ತು ಸೋಂಪನ್ನು ಮಿಕ್ಸ್ ಮಾಡಿಕೊಂಡು ಬೀಸ್ಕೋಬೋದು. ಆದರೆ ಆ ರೀತಿಯೆಲ್ಲ ಏನೂ ಆಗೋದಿಲ್ಲ, ಯಾಕಂದರೆ ನಾವು ತುಂಬ ಕಡಿಮೆ ಸಿರಿಧಾನ್ಯಗಳನ್ನು ಬಳಸಿರೋದ್ರಿಂದ ನೀವು ಡೈಲಿ ಊಟನ ಮಾಡ್ಬೋದು. ಒಂದು ಟೈಮು ಊಟನ ಮಾಡ್ಕೊಬೋದು. ಒಂದು ಟೈಮ್ ರೈಸ್ ಊಟ ಮಾಡಿದರೆ ಈ ರೀತಿ ಒಂದು ಟೈಮ್ ಮುದ್ದೆ ಅಥವಾ ರೊಟ್ಟಿಯನ್ನು ಊಟ ಮಾಡ್ಬೋದು. ನಾವು ಮನೇಲಿ ಯೂಸ್ ಮಾಡ್ತಾಯಿದ್ದೀವಿ, ಸೊ ನಮಗೆಲ್ಲ ಆ ರೀತಿ ಎಲ್ಲ ಏನೂ ಸಮಸ್ಯೆ ಆಗ್ತಿಲ್ಲ. ತುಂಬ ಜಾಸ್ತಿ ಸಿರಿಧಾನ್ಯಗಳನ್ನು ಅಂದರೆ ಒಂದೇ ರೀತಿ ಸಿರಿಧಾನ್ಯವನ್ನು ಬಳಸಬಾರ್ದು, ಡೈಲಿ ಡೈಲಿ ಚೇಂಜ್ ಮಾಡಿ ಬಳಸ್ಕೋಬೇಕು. ಅದಕ್ಕೋಸ್ಕರ ನೀವು ಒಂದಿನ ರಾಗಿ ರೊಟ್ಟಿ, ಒಂದಿನ ಜೋಳದ ರೊಟ್ಟಿ, ಒಂದಿನ ಅನ್ನ, ಒಂದಿನ ಚಪಾತಿ, ಈ ರೀತಿ ವಾರದಲ್ಲಿ ಒಂದು 3 ಟೈಮು ಅಥವಾ 4 ಟೈಮು ನೀವು ಇದನ್ನು ಊಟ ಮಾಡಿದರೆ ಒಳ್ಳೆಯದು ಅಂತ ಅಷ್ಟೇ. ಈ ರೀತಿ ಸ್ವಲ್ಪ ಗಟ್ಟಿ ಆದ ನಂತರ ನಾನು ರೊಟ್ಟಿಗೆ ಮತ್ತೆ ಒಂದು ಸ್ವಲ್ಪ ಹಿಟ್ಟು ಹಾಕ್ಕೊಂಡ್ಬಿಟ್ಟು ನಾದ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಳ್ತೀನಿ. ಮಿಕ್ಸ್ ಮಾಡಿಕೊಂಡು ಇದನ್ನು ತಣ್ಣಗಾಗಲಿಕ್ಕೆ ಬಿಡಬೇಕು. ತಣ್ಣಗಾದ ನಂತರ ಮತ್ತೆ ಒಂದು ಸ್ವಲ್ಪ ಹಿಟ್ಟು ಹಾಕ್ಕೊಂಡು ರೊಟ್ಟಿ ಹಿಟ್ಟಿಗೆ, ಅಂದರೆ ರೊಟ್ಟಿ ನೀವು ಮಾಡಲಿಕ್ಕೆ ಎಷ್ಟು ಹದ ಬೇಕಲ್ವ ಆ ಹದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ರೊಟ್ಟಿಯನ್ನು ಮಾಡ್ಬೋದು. ನಾನು ಈ ರೀತಿ ನೋಡಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ನಾನು ಇದನ್ನು ಮಾಡ್ಕೊಳ್ತಾ ಇದ್ದೀನಲ್ವ, ಸೊ ಇದರಲ್ಲಿ ನನಗೆ ಒಂದು 12ರಿಂದ 13 ರೊಟ್ಟಿಯನ್ನು ನಾನು ಮಾಡಿಕೊಂಡಿದ್ದೆ. ತುಂಬ ಅಂದರೆ ನೋಡಲಿಕ್ಕೆ ಅಷ್ಟು ಕಡಿಮೆ ಕಾಣಿಸುತ್ತೆ, ಆದರೆ ನಾನು ತುಂಬ ತೆಳುವಾಗಿ ಸ್ವಲ್ಪ ಕಡಿಮೆ ಕಡಿಮೆ ಹಿಟ್ಟನ್ನು ತೊಗೊಂಡು ಮಾಡ್ಕೊಂಡಿರುವಂಥದ್ದು. ಈ ರೀತಿ ಗಟ್ಟಿ ಆದ ನಂತರ ತಣ್ಣಗಾಗಲಿಕ್ಕೆ ಬಿಟ್ಬಿಡಿ. ಫುಲ್ ತಣ್ಣಗಾಗಬೇಕು. ಬಿಸಿ ಇರುವಾಗ ಕಲಸ್ಲಿಕ್ಕೆ ಹೋದರೆ ಕೈಯೆಲ್ಲ ಬಿಸಿ ಆಗುತ್ತೆ, ಸುಟ್ಕೊಳ್ಳೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ತಣ್ಣಗಾಗಲಿ. ತಣ್ಣಗಾದ ಮೇಲೆ ಸ್ವಲ್ಪ ಗಟ್ಟಿ ಕೂಡ ಆಗುತ್ತೆ. ಆಮೇಲೆ ಹಿಟ್ಟಿನ ಹದ ಎಷ್ಟು, ಹಿಟ್ಟು ಎಷ್ಟು ಹಾಕಬೇಕು ಅನ್ನೋ ಅಂಥ ಹದನೂ ಕೂಡ ಸಿಗುತ್ತೆ. ಇದನ್ನು ತಣ್ಣಗಾಗಲಿಕ್ಕೆ ನಾನು ಬಿಟ್ಟಿದ್ದೀನಿ. ತಣ್ಣಗಾಗಲಿ. ಅದಾದ ನಂತರ ನಾನು ಈಗ ಹಿಟ್ಟನ್ನು ಕಲಿಸ್ಕೋಬೇಕಲ್ವ, ರೊಟ್ಟಿ ಹದಕ್ಕೆ ಯಾವ ರೀತಿ ಹದ ಬೇಕು ಆ ರೀತಿ ಕಲಿಸ್ಕೊಳ್ಳಿಕ್ಕೆ ಜೋಳದ ಹಿಟ್ಟು ರಾಗಿ ಮಿಕ್ಸ್ ಮಾಡ್ಕೊಂಡಿರೋ ಸಿರಿಧಾನ್ಯ ಮತ್ತು ರಾಗಿಯನ್ನು ಮಿಕ್ಸ್ ಮಾಡಿರುವಂತಹ ಮಿಲ್ಲೆಟ್ ಮಿಕ್ಸ್ಡ್ ಹಿಟ್ಟನ್ನು ಹಾಕ್ಕೊಂಡ್ಬಿಟ್ಟು ಈಗ ರೊಟ್ಟಿಯನ್ನು ಮಾಡ್ಕೋಬೇಕು. ಜಿಗಿಟು ಏನು ಮಾಡಿಟ್ಕೊಂಡಿದ್ವಲ್ವ, ಸೊ ಆ ಜಿಗಿಟನ್ನು ಇಲ್ಲಿ ಹಾಕ್ಕೊಳ್ಳೋಣ. ಆದಷ್ಟು ತಣ್ಣಗಾದ ಮೇಲೆ ಮಾಡಿ. ನಾನಿಲ್ಲಿ ತಣ್ಣಗಾಗಲಿಕ್ಕೆ ಸ್ವಲ್ಪ ಹೊತ್ತು ಬಿಡ್ತೀನಿ, ಅದಾದ ನಂತರ ಕಲಿಸ್ಕೊಳ್ತೀನಿ. ನಿಮಗೆ ಓಕೆ ಬಿಸಿ ಇರುವಾಗ ಕಲಸಿ ಅಭ್ಯಾಸ ಇತ್ತು ಅಂದರೂ ಕೂಡ ಕಲಿಸ್ಕೋಬೋದು, ಏನು ತೊಂದರೆ ಇಲ್ಲ. ಆದರೆ ಗೊತ್ತಿಲ್ಲದೆ ಇರೋರು, ಬರದೇ ಇರೋರು ನೋಡ್ಕೊಂಡು ಕಲಿಸ್ಕೊಳ್ಳಿ. ಯಾಕಂದರೆ ಬಿಸಿ ಬಿಸಿದು ಕಲಿಸ್ಲಿಕ್ಕೆ ಹೋಗಿ ಕೈಯೆಲ್ಲ ಸುಟ್ಕೊಳ್ಳೋದೆಲ್ಲ ಬೇಡ. ಅದಕ್ಕೋಸ್ಕರ ಮತ್ತು ಮೇಲೆ ಒಂದು ಸ್ವಲ್ಪ ಹಿಟ್ಟು ಹಾಕ್ಕೊಂಡು ನಾನು ತಣ್ಣಗಾದ ನಂತರ ನಾದ್ಕೊಳ್ತಾ ಇದ್ದೀನಿ. ಈಗ ಶುಗರು ಈ ರೀತಿ ಎಲ್ಲ BP ಇರೋರು, ಆಮೇಲೆ ತುಂಬ ಆರೋಗ್ಯದ ಸಮಸ್ಯೆಯನ್ನು ಹೊಂದುತ್ತಾ ಇರ್ತಾರೆ, ತೂಕ ಹೆಚ್ಚಿರೋರು, ಈ ರೀತಿಯಾಗಿರುವಂಥದ್ದನ್ನು ತಿಂದರೆ ಬೇಗ ತೂಕ ಕಡಿಮೆ ಆಗುತ್ತೆ. ಆಮೇಲೆ ನಮ್ಮ ಆರೋಗ್ಯ ಯಾವಾಗಲೂ ಬ್ಯಾಲೆನ್ಸ್ ಆಗಿ ಇರುತ್ತೆ. ಈ ರೀತಿ ಇದ್ರ ಜೊತೆ ಕಾಳೆಲ್ಲ ಮಿಕ್ಸ್ ಮಾಡಿಕೊಂಡು ಕೂಡ ಮಾಡ್ಕೊತಾರೆ. ಸೊ ಅದನ್ನು ನೀವು ಕಾಳೆಲ್ಲ ಮಿಕ್ಸ್ ಮಾಡಿ ಮಾಡಿದರೆ ನೀವು ವಾರಕ್ಕೆ ಒಂದು 2 ಸರಿ ಅಷ್ಟೇ ಯೂಸ್ ಮಾಡಬೇಕಾಗುತ್ತೆ. ಯಾಕಂದರೆ ಕಾಳಲ್ಲಿ ತುಂಬ ಹೆಚ್ಚು ಪ್ರೋಟೀನ್ ಇರೋದ್ರಿಂದ ಅಷ್ಟು ಪ್ರೋಟೀನ್ ಜಾಸ್ತಿ ಅಂದರೆ ತುಂಬ ಜಾಸ್ತಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಮಾಲ್ಟ್ ಪೌಡ್ರನ್ನ ಮಾಡ್ಕೊಂಡ್ಬಿಟ್ಟು ಒಂದು ವಾರದಲ್ಲಿ ಒಂದು 3 ದಿನ ಈ ರೀತಿ ಕುಡಿತಾರಷ್ಟೇ. ನೀವು ಹಿಟ್ಟಿನ ಜೊತೆ, ರಾಗಿ ಜೊತೆ ಅಥವಾ ಜೋಳದ ಜೊತೆ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಡೈಲಿ ಸೇವನೆ ಮಾಡ್ಕೋಬೋದು, ಡೈಲಿ ಊಟ ಮಾಡ್ಬೋದು. ರೊಟ್ಟಿ ಹಿಟ್ಟಿನ ಅದಕ್ಕೆ ನಾನಿಲ್ಲಿ ನಾದ್ಕೊಳ್ತಾ ಇದ್ದೀನಿ.
ನಾನಿಲ್ಲಿ ಸ್ವಲ್ಪ ಬಡಿದು ಆಮೇಲೆ ಲಟ್ಟಿಸ್ತೀನಿ. ಫುಲ್ ಬಡಿಲಿಕ್ಕೆ ಆಗಲ್ಲ, ಅಂದರೆ ಸ್ವಲ್ಪ ಜಾಸ್ತಿ ಸೌಂಡ್ ಆಗುತ್ತಲ್ವ, ಸೊ ಅದಕ್ಕೋಸ್ಕರ ನಾನು ಸ್ವಲ್ಪ ಲಟ್ಟಿಸ್ತೀನಿ. ಲಟ್ಟಿಸಿದರೆ ತುಂಬ ತೆಳುವಾಗಿ ಬರುತ್ತೆ, ಹಾಳಿ ಥರ ತೆಳುವಾಗಿರುತ್ತೆ. ಅದಕ್ಕೋಸ್ಕರ ಬಡಿದ್ರೆ ಅಷ್ಟು ತೆಳುವಾಗಿರೋದಿಲ್ಲ, ಸ್ವಲ್ಪ ದಪ್ಪ ಆಗಿರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಅಷ್ಟೇ, ಒಂದು ಅಂಗೈಯಷ್ಟು ಅಗಲ ಅಷ್ಟೇ ಬಡ್ಕೊಳ್ತೀನಿ. ಅದಾದ ನಂತರ ನಾನು ಲಟ್ಟಿಸ್ತೀನಿ, ಯಾಕಂದರೆ ತೆಳುವಾಗಿರುತ್ತೆ, ಎಲ್ಲ ಕಡೆ ಸೇಮ್ ಆಗಿ, ಅಂದರೆ ಒಂದು ಕಡೆ ದಪ್ಪ ಒಂದು ಕಡೆ ತೆಳುವು ಆ ರೀತಿ ಎಲ್ಲ ಇರೋದಿಲ್ಲ. ಅದಕ್ಕೋಸ್ಕರ ಈ ರೀತಿ ಬಡಿದು ಕೂಡ ಮಾಡ್ಬೋದು, ಚೆನ್ನಾಗೇ ಇರುತ್ತೆ ಬಡಿದ್ರೂ ಕೂಡ. ನಾನು ಈ ರೀತಿ ಒಂದು ಸ್ವಲ್ಪ ಲಟ್ಟಿಸ್ಕೊಂಡ್ರೆ ಸ್ವಲ್ಪ ದೊಡ್ಡದಾಗಿ ಇರುತ್ತೆ, ಹಾಗೆ ತೆಳುವಾಗಿ ಬರುತ್ತೆ ಅಂತ ಹೇಳಿ ಲಟ್ಟಿಸ್ಕೊಳ್ತಾ ಇದ್ದೀನಿ. ನೀವು ಲಟ್ಟಿಸುವಾಗ ಈ ರೀತಿ ಏನಾದರೂ ಲಟ್ಟಣಿಗೆ ಲಟ್ಟಿಸೋದಿರುತ್ತಲ್ಲ, ಅದಕ್ಕೆ ಅಂಟ್ಕೊಳ್ತಾ ಇದೆ ಅನ್ನೋದಾದರೆ ನೀವು ಇದು ಒಂದು ಪ್ಲಾಸ್ಟಿಕ್ನ ಅದಕ್ಕೆ ಸುತ್ತಬಿಟ್ಟು ಮಾಡಿದರೆ ಅಂಟೋದೇ ಇಲ್ಲ, ಒಂದು ಸ್ವಲ್ಪನೂ ಅಂಟ್ಕೊಳ್ಳೋದಿಲ್ಲ, ಎಲ್ಲಿ ಕಿತ್ಕೊಳ್ಳೋದಿಲ್ಲ, ನೀಟಾಗಿ ಮಾಡ್ಕೊಬೋದು. ನೋಡಿ, ನಾನು ಜಾಸ್ತಿ ಹಿಟ್ಟನ್ನು ಕೂಡ ಹಚ್ತಾ ಇಲ್ಲ, ಹಾಗೆ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲಿ ಹರಿತಾ ಇಲ್ಲ ಮತ್ತು ಅಂಟ್ಕೊಳ್ತಾನೂ ಇಲ್ಲ. ಈ ರೀತಿ ಮಾಡಿಕೊಂಡು ಹಂಚ ಆಲ್ರೆಡಿ ನಾನು ಕಾಯಲಿಕ್ಕೆ ಇಟ್ಕೊಂಡಿದ್ದೆ. ಕಾದ ಹಂಚಿಗೆ ಈಗ ರೊಟ್ಟಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಮೇಲ್ಗಡೆ ತುಂಬ ಹಿಟ್ಟು ಹತ್ತಿರುತ್ತಲ್ವ, ಸೊ ಇದನ್ನು ನೀರು ಹಚ್ಚಿಬಿಟ್ಟು ಹೊಳಸ್ಬೇಕು. ನಾರ್ಮಲಿ ಜೋಳದ ರೊಟ್ಟಿಗೆ ಯಾವ ರೀತಿ ನೀರು ಹಚ್ಚಿ ಮಾಡ್ತೇವಲ್ವ, ಅದೇ ರೀತಿಯೇ ಮಾಡೋದು, ಸೇಮ್ ಪ್ರೊಸೆಸ್ ಅದೇ ರೀತಿ ಮಾಡಿದೆ. ಈ ರೀತಿ ಒಂದು ಸರಿ ಜಿಗಿಟು ಹಾಕಿಬಿಟ್ಟು ಮಾಡಿ, ತುಂಬ ಅಂದರೆ ತುಂಬಾ ಸ್ಮೂತಾಗಿ ಬರುತ್ತೆ ರೊಟ್ಟಿ, ಹಾಗೆ ಉಬ್ಬಿ ಕೂಡ ಬರುತ್ತೆ, ಅಷ್ಟು ನೀಟಾಗಿ ಬರುತ್ತೆ. ಆಮೇಲೆ ಹಾರ್ಡ್ ಅಂತ ಅನಿಸಲ್ಲ. ಕೆಲವೊಂದು ಸತಿ ರಾಗಿ ರೊಟ್ಟಿ ಅಥವಾ ಅಕ್ಕಿ ರೊಟ್ಟಿ ಮಾಡಿದಾಗೆಲ್ಲ ಸ್ವಲ್ಪ ಹಾರ್ಡ್ ಅಂತ ಅನಿಸುತ್ತೆ. ಸೊ ಆ ರೀತಿ ಎಲ್ಲ ಆಗೋದಿಲ್ಲ ಇಲ್ಲಿ. ಅಂದರೆ ಜಿಗಿಟು ಮಾಡಿಕೊಂಡು ಮಾಡಿದರೆ, ಈ ರೀತಿ ಮುದ್ದೆ ಮಾಡಿಕೊಂಡು ಮಾಡಿದರೆ ಆ ರೀತಿ ಆಗಲ್ಲ. ಸ್ವಲ್ಪ ನೀರು ಹಚ್ಚಿದ ನಂತರ ಸ್ವಲ್ಪ ಡ್ರೈ ಆದ ನಂತರ ನೀವು ರೊಟ್ಟಿಯನ್ನು ತಿರುಗಿಸಿ ಹಾಕಬೇಕು, ಹೊಳಸಿ ಹಾಕಬೇಕು, ಹಾಕಿಬಿಡಿ. ಹಾಕ್ಕೊಂಡು ನೀಟಾಗಿ ಬೇಯಿಸ್ಕೋಬೇಕು. ಎರಡು ಸೈಡು ಉಬ್ಬಿ ಬರೋ ರೀತಿ ಬೇಯಿಸ್ಕೊಂಡ್ರೆ ಆಯಿತು. ನೋಡಿ, ಸ್ವಲ್ಪ ಡ್ರೈ ಆಗಿದೆ ಅಷ್ಟೇ. ನಾನು ಇವಾಗ ಇದನ್ನು ಹೊಳಸಿ ಹಾಕ್ತೀನಿ ರೊಟ್ಟಿನ. ಹೊಳಸಿ ಹಾಕಿ ನೋಡಿ, ತನ್ನಷ್ಟಕ್ಕೆ ತಾನೇ ಆಲ್ರೆಡಿ ಉಬ್ಕೊಳ್ತಾ ಇದೆ. ಅಂದರೆ ಬೇಯಿಸೋದ್ರಲ್ಲಿ ಕೂಡ ಕೆಲವೊಂದು ಮೆಥಡನ್ನು ನೀವು ಫಾಲೋ ಮಾಡಬೇಕು. ಹಾಗೆ ಸ್ವಲ್ಪ ನೀರು ಹಚ್ಚಿದ ತಕ್ಷಣ ಅದು ನೀರೆಲ್ಲ ಸ್ವಲ್ಪ ಡ್ರೈ ಆದ ತಕ್ಷಣ ಹೊಳಸಿ ಹಾಕ್ಬಿಟ್ರೆ ಈ ರೀತಿ ಮೇಲ್ಗಡೆ ನೆಕ್ಸ್ಟ್ ಹೊಳಸಿ ಹಾಕಿದ ತಕ್ಷಣ ಈ ರೀತಿ ಉಬ್ಬಿ ಬರಲಿಕ್ಕೆ, ಗುಳ್ಳೆಗಳೆಲ್ಲ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಾದ ತಕ್ಷಣ ನೀವು ಒಂದು ಬಟ್ಟೆಯಿಂದ ಒತ್ತಿ ಒತ್ತಿ ಬೇಯಿಸಿದ್ರು ಓಕೆ, ಇಲ್ಲಾಂದರೆ ಹಾಗೆ ಬಿಟ್ಟರು ಕೂಡ ಓಕೆ. ನಾನು ಯಾವಾಗಲೂ ಸ್ವಲ್ಪ ಈ ರೀತಿ ಬಟ್ಟೆಯಿಂದ ಎಲ್ಲ ಕಡೆಯೂ ಒತ್ತಿಬಿಟ್ಟು ಬೇಯಿಸ್ಕೊಳ್ತೀನಿ. ಚೆನ್ನಾಗೇ ಆಗಿರುತ್ತೆ ರೊಟ್ಟಿ ಮಾತ್ರ.
ತುಂಬ ಸ್ಮೂತಾಗಿ ಒಂಥರ ಹೂವಿನ ಥರ ಆಗಿರುತ್ತೆ ನೋಡಿ. ಕೈಯಲ್ಲೆಲ್ಲ ಹಿಡಿದ್ರೆ ಅಷ್ಟು ಸ್ಮೂತಾಗಿ ಬಂದಿರುತ್ತೆ, ಸಖತ್ತಾಗಿರುತ್ತೆ. ನೀವು ಊಟ ಮಾಡುವಾಗಲೇ ನೀವು ಒಂದು ಸತಿ ಮಾಡಿದ್ರೇ ನಿಮಗೆ ಗೊತ್ತಾಗೋದು. ನಾನು ಹೇಳಿದರೆ ಅಷ್ಟು ಸರಿ ಅನಿಸಲ್ಲ, ಯಾಕಂದರೆ ನಮ್ಮದು ನಾವೇ ಹೊಗಳ್ಕೊಂಡಂಗಾಗುತ್ತೆ. ಅದಕ್ಕೆ ನೀವು ಮನೆಯಲ್ಲಿ ಮಾಡಿ ಒಂದು ಸತಿ ಟ್ರೈ ಮಾಡಿ ನೋಡಿ ಈ ರೀತಿಯಾಗಿ. ನೀವು ಮತ್ತೆ ಇದೇ ಮೆಥಡಲ್ಲೇ ನೀವು ಯಾವಾಗಲೂ ರೊಟ್ಟಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀರಾ, ಅಷ್ಟು ನೀಟಾಗಿ ಇರುತ್ತೆ. ಆಮೇಲೆ ನೀವು ಲಂಚ್ ಬಾಕ್ಸಿಗೆಲ್ಲ ಕಟ್ಟಬೇಕಿದ್ರೆ ಬೆಳಗ್ಗೆ ಮಾಡಿದರೆ ಮಧ್ಯಾಹ್ನ ಎಲ್ಲ ಸರಿ ಆಗಿರಲ್ಲ ರೊಟ್ಟಿ. ಈ ರೀತಿ ಮಾಡಿ ನೋಡಿರಿ, ಮಧ್ಯಾಹ್ನ ಅನ್ನೋವರೆಗೂ ಅಷ್ಟೇ ಸ್ಮೂತಾಗಿ ಅಷ್ಟೇ ಮಿದುವಾಗಿಯೇ ಇರುತ್ತೆ. ಸೊ ನೋಡಿದ್ರಲ್ಲ ರಾಗಿದು ಮಿಲೆಟ್ಸ್ ರೊಟ್ಟಿನ ಯಾವ ರೀತಿಯಾಗಿ ಮಾಡೋದು ಅಂತ. ಇದೇ ಸೇಮ್ ಮೆಥಡಲ್ಲಿ ನೀವು ಮುದ್ದೆ ಕೂಡ ಮಾಡ್ಕೊಬೋದು, ದೋಸೆ ಕೂಡ ಮಾಡ್ಕೊಬೋದು. ದೋಸೆದು ವಿಡಿಯೋ ನೆಕ್ಸ್ಟ್ ಹಾಕ್ತೀನಿ ನಾನು. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲಿ ಗ್ರೂಪಿಗೆ ವಿಡಿಯೋನ ಶೇರ್ ಮಾಡಿ. Thank you.